ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಈ ಥರದ ಚಟುವಟಿಕೆಗಳು ಸಮಾಜಕ್ಕೆ ಮಾರಕ ಆಗುವಂಥ, ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ, ಸಮಾಜದಲ್ಲಿ ಶಾಂತಿಯನ್ನು ಕದಲುವಂಥ ಕೆಲಸಗಳಾಗ್ತವೆ. ಅದಕ್ಕೆ ಶಕ್ತಿಗಳು ಹುಟ್ಕೊಳ್ತವೆ. ಇವತ್ತು ಜಿಲ್ಲೆಯಲ್ಲಿ ಜೂಜು ಹೆಚ್ಚಾಗಿದೆ, ಓಸಿ ಹೆಚ್ಚಾಗಿದೆ, ಓಪನ್ ಆಗಿ ಇಸ್ಪೇಟ್ ಆಡುವಂಥ ದಂಧೆಗಳು ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಇದು ನಮಗೆ ನಿಜವಾಗ್ಲೂ ಆಘಾತಕಾರಿಯಾಗಿರುವಂಥದ್ದು. ಬ್ಯಾಗವಾಡ ಹಾನಗಲ್ ತಾಲೂಕಿನಲ್ಲಿ ಏನು ಚಿಕ್ಕ ಚಿಕ್ಕ ಮಕ್ಕಳನ್ನು ಬೇರೆ ಬೇರೆ ಕಡೆಯಿಂದ ತಂದು ಅವ್ರನ್ನ ಕದ್ದಿಟ್ಟು ಅವರನ್ನು ಮುಂದೆ ಮಾರಾಟ ಮಾಡುವಂಥ ಒಂದು ಜಾಲ ಏನು ಪತ್ತೆಯಾಗಿದೆ, ಇದು ಅತ್ಯಂತ ನಮಗೆ ಆಘಾತ ಉಂಟು ಮಾಡಿದೆ. ಇಂಥ ಜಾಲ ನಮ್ಮ ಜಿಲ್ಲೆಯಲ್ಲಿ ಇದೆ ಅನ್ನೋದು ನಮ್ಗೆ ನಂಬಕ್ಕಾಗೋದಿಲ್ಲ. ಅಂಥ ಜಾಲ ಪತ್ತೆಯಾಗಿದೆ. ಆದರೂ ಕೂಡ ಕೇವಲ ಒಬ್ಬ ಹೆಣ್ಮಗಳನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ಆ ಹೆಣ್ಮಗಳ ಮಗಳು ಮತ್ತು ಅವ್ರ ಜೊತೆಗೆ ಇದ್ದವ್ರನ್ನ ಇದು ಕೂಡ ಅರೆಸ್ಟ್ ಮಾಡಿಲ್ಲ. ಪೊಲೀಸರಿಗೆ ನಮ್ಮ BJP ಜಿಲ್ಲಾಧ್ಯಕ್ಷರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ವಾಸ್ತವಾಂಶವನ್ನು ತಿಳ್ಕೊಂಡು ಪೊಲೀಸರಿಗೆ ತಿಳಿಸಿದ್ದಾರೆ, ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಮ್ಮ ಮಹಿಳಾ ಘಟಕದವರು ಅಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಆದರೂ ಕೂಡ ಯಾರು ಮುಖ್ಯವಾಗಿ ದಂಧೆ ನಡೆಸ್ತಾರೋ ಅವರು ಇನ್ನೂ ಕೂಡ ಹೊರಗಡೆ ಇದ್ದಾರೆ. ಅದಕ್ಕೆ ಏನು ಕಾರಣ? ಪೊಲೀಸರು ಯಾಕೆ ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ? ಕೂಡಲೇ ಕ್ರಮ ತೆಗೆದುಕೋಬೇಕು. ಪೊಲೀಸ್ ವರಿಷ್ಠಾಧಿಕಾರಿಗಳು ಇದರಲ್ಲಿ ತಾವೇ ಸ್ವಂತ ಮುತುವರ್ಜಿ ವಹಿಸಿ ಆ ಸಂಬಂಧಪಟ್ಟ ಯಾವ ಹೆಣ್ಮಗಳಿದ್ದಾಳೆ ಅವಳನ್ನ ಒಳಗಡೆ ಹಾಕಿ ವಿಚಾರಣೆಯನ್ನು ಮಾಡಬೇಕಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅವತ್ತು ಈ ಥರ ಅಂತಾರಾಜ್ಯ ಜಾಲ ಇಲ್ಲಿ ಪ್ರಾರಂಭ ಆದರೆ ಬರುವಂಥ ದಿನಗಳಲ್ಲಿ ನಮ್ಮ ಹೆಣ್ಮಕ್ಳ ಸುರಕ್ಷತೆ ಏನು ಪ್ರಶ್ನೆ ಏನು? ಹೆಣ್ಮಕ್ಳು ಸ್ಕೂಲ್ ಕಾಲೇಜ್ ಹೋಗ್ತಾ ಇರ್ತಾರೆ, ಹಾಸ್ಟೆಲ್ಗಳಲ್ಲಿದ್ದಾರೆ ಭಾಳಷ್ಟು ಜನ. ಎಲ್ಲಕ್ಕಿಂತ ನಮಗೆ ಆಶ್ಚರ್ಯ ಆಗಿರುವಂಥದ್ದು, ಯಾವ ಜಾಲ ಆಗುವಂಥ ಮನೆ ಏನಿದೆ ಅದು ಎದುರುಗಡೆನೇ ಅಂಗನವಾಡಿ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಲ್ಕೊಂಡಿದೆಯಾ? ಏನು ಮಾಡ್ತಾ ಇದೆ? ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಎಲ್ಲ ನಡೆದು ಗೊತ್ತಿದ್ದರೂ ಕೂಡ, ಕಣ್ಣೆದುರೇ ನಡೀತಾ ಇದ್ದರೂ ಕೂಡ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ? ಆದ್ದರಿಂದ ಇಂಥ ಮೂಲ ಪ್ರಶ್ನೆಗಳು ಇದಕ್ಕೆ ಕೊಡ್ತದೆ. ಕೂಡಲೇ ಸರ್ಕಾರ ಎಚ್ಚೆತ್ತು ಕ್ರಮ ತೆಗೆದುಕೋಬೇಕು. DC ಅವರು ಕೂಡ ಇದರಲ್ಲಿ ಕೂಡಲೇ ಮಧ್ಯಪ್ರವೇಶ ಮಾಡಿ ಕೂಡಲೇ ಆ್ಯಕ್ಷನ್ ತಗೋಬೇಕು.
ಸರ್, ಈ ಹಾನಗಲ್ಲಲ್ಲಿ ನಡೆಯುವಂಥ ಪ್ರಕರಣಗಳಲ್ಲಿ ಗ್ಯಾಂಗ್ ರೇಪ್ ಆಗಿರ್ಬೋದು, ಈಗ ಮಕ್ಕಳ ಮಾರಾಟ ಜಾಲ ಆಗಿರ್ಬೋದು, ಇವೆಲ್ಲವೂ ಹಾನಗಲ್ಲಲ್ಲೇ ಜಾಸ್ತಿ ನಡೀತಾ ಇದೆ. ಇದಕ್ಕೆ ಕುಮ್ಮಕ್ಕು ಆ ಶಾಸಕರು ಕೊಡ್ತಾ ಇದಾರೆ ಅನ್ನುವಂಥ ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತವೆ ಸರ್. ಈಗ ಹೆಣ್ಮಕ್ಳಿಗಲ್ಲದೆ ಗೋವುಗಳಿಗೂ ರಕ್ಷಣೆ ಇಲ್ದಂಗೆ ಆಗಿದೆ ಹಾನಗಲ್ಲಲ್ಲಿ ಈಗ.
ಅಲ್ಲ, ಅದ್ರ ಬಗ್ಗೆ ನಾನು ಮಾಹಿತಿ ಇಲ್ಲ. ಆದರೆ ಇಷ್ಟು ಮಾತ್ರ ನಿಜ, ಇಡೀ ಜಿಲ್ಲೆಯಲ್ಲಿ ಇವತ್ತು ಒಂದು ರೀತಿಯಲ್ಲಿ ಯಾರಿಗಿದೆಯಪ್ಪ ರಕ್ಷಣೆ ಇಡೀ ಜಿಲ್ಲೆಯಲ್ಲಿ?
ಪೊಲೀಸರಿಂದ ಯಾರಿಗೆ ರಕ್ಷಣೆ ಇದೆ ಅಂತಂದರೆ, ಯಾರು ಕಳ್ಳರಿದ್ದಾರೆ ಅವ್ರ ರಕ್ಷಣೆ ಇದೆ, ಯಾರು ಇಸ್ಪೇಟ್ ಆಡಿಸ್ತಾರೆ ಅವ್ರ ರಕ್ಷಣೆ ಇದೆ, ಯಾರು ಒಸಿ ಬರ್ಕೊಳ್ತಾರೆ ಅವ್ರ ರಕ್ಷಣೆ ಇದೆ, ಯಾರು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡ್ತಾರೆ ರಕ್ಷಣೆ ಇದೆ. ನಮ್ಮ ಪೊಲೀಸರು ತಳ ಹಂತದಲ್ಲಿ ಯಾರಾದರೂ ಗಂಭೀರವಾಗಿ ಅಲ್ಲಿ ಲೋಕಲ್ ಆಗಿ ಬಡದಾಡಿದರೆ, ಯಾರು ಗುಂಡಾಗಿರಿ ಮಾಡಿರ್ತಾರೆ ಅವ್ರನ್ನ ತೊಗೊಂಡು ಬಂದರೆ 2-3 ತಾಸಲ್ಲೇ ಅವ್ರು ಬಿಡುಗಡೆ ಆಗ್ತಾರೆ. ಗುಂಡಾಗಳು 2-3 ತಾಸಲ್ಲೇ ಬಿಡುಗಡೆ ಆಗ್ತಾ ಇದ್ದಾರೆ, ಕೂಡಲೇ ಫೋನ್ ಬರ್ತವೆ. ಆದ್ದರಿಂದ ಪೊಲೀಸ್ ವರಿಷ್ಠ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿಯದೆ ಇದು ಕ್ರಮ ತೆಗೆದುಕೋಬೇಕು. ಇಲ್ಲದಿದ್ದರೆ ಇದಕ್ಕೆಲ್ಲದಕ್ಕೂ ಹೊಣೆ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಗ್ಯಾಂಗ್ ರೇಪ್ ಪ್ರಕರಣ ಅಷ್ಟು ಸದ್ದು ಮಾಡ್ತಾರೆ ಸರ್, ಅದನ್ನ ಮುಚ್ಚಾಕು ಅಂದ್ರೆ ರಾಜಿ ಅಂದ್ರೆ ಕಾಂಪ್ರಮೈಸ್ ಲೆಕ್ಕಕ್ಕೆ ಬಂದಿದೆ ಸರ್. ಇದ್ರ ಬಗ್ಗೆ ಏನಾದರೂ ಜಿಲ್ಲೆಯಲ್ಲಿ?
ಪೊಲೀಸರೇ ಕಾಂಪ್ರಮೈಸ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಕೇಳಿ ಬರ್ತಾ ಇದೆ.
ಅದೇ ಮುಂದೆ ನಿಂತ್ಕೊಂಡು.
ಪೊಲೀಸರೇ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಮುಂದೆ ಬಂದು ಕಾಂಪ್ರಮೈಸ್ ಮಾಡುವ ಹಂತಕ್ಕೆ ಹೋಗಿದ್ದಾರೆ, ದುಡ್ಡಿನ ವ್ಯವಹಾರ ಆಗಿದೆ ಅನ್ನುವಂಥದ್ದು ಊಹಾಪೋಹಗಳು ಇಲ್ಲಿ ಜಿಲ್ಲೆಯಲ್ಲಿ ಹರಡ್ತಾ ಇದೆ. ಆದ್ದರಿಂದ ಈಗ ತನಿಖೆ ಆಗಬೇಕು.